Yathindra Siddaramaiah ಅವರು ಹೇಳಿದಂತಹ ಮಾತು ಸಂಚಲನ ಮೂಡಿಸಿರುವಂತದ್ದು.
ನನ್ನ ಪ್ರಕಾರ ಯಾವ ಸಂಚಾಲನ ಇಲ್ಲ, ಮೀಡಿಯಾ ಮುಖಾಂತರ ಆಗಿ ಆಗ್ತಾ ಇದೆ.
ಸಚಿವ ಸ್ಥಾನ ಕೊನೆ ಹಂತದಲ್ಲಿ ಕೈತಪ್ಪು ಹೋಗೋದು ಯಾಕೆ?
ಸಿದ್ದರಾಮಯ್ಯನವರೇ ನನಗೆ ಮಂತ್ರಿ ಮಾಡಿದ್ರು, ಲೀಸ್ಟ್ ಅನ್ನು ಕೂಡ ತೋರಿಸಿದ್ರು, ಕೊನೆ ಗಳಿಗೆಯಲ್ಲಿ ತಪ್ಪಿತು. ಯಾರೇ ಮುಖ್ಯಮಂತ್ರಿ ಆಗೋದು ಎಷ್ಟು ಮುಖ್ಯನೋ, ಮಂತ್ರಿ ನಾವಾಗೋದು ಮುಖ್ಯ ಅಲ್ಲ.
ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ನಾಡಗೌಡರಿಗೆ ಸಚಿವ ಸ್ಥಾನ ಸಿಗ್ಬಹುದಾ?
ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೋ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೋ ಅಂತ ಯಕ್ಷ ಪ್ರಶ್ನೆ ಬೇಡ ಈಗ. ಅದರ ಅರ್ಥ ಡಿಕೆ ಶಿವಕುಮಾರ್ ಕಾಂಪಿಟೇಟಿವ್ ಅಲ್ಲ ಅಂತಲ್ಲ. ಮುಂದಿನ ದಿವಸದಲ್ಲಿ ಒಂದಿಲ್ಲ ಒಂದು ದಿವಸ ಅವರು ಆಗ್ಲೇಬೇಕು ಮುಖ್ಯಮಂತ್ರಿ ಅನ್ನುವಂತ ಇಚ್ಛೆ ಇಟ್ಟವರು. ಅವ್ರ ಇಚ್ಛೆ ಕೂಡ ಸಂಪೂರ್ಣವಾಗಲಿ.
KSDLನ 2024-25ನೇ ಸಾಲಿನ ಲಾಭಾಂಶದಲ್ಲಿ 135 ಕೋಟಿ ರು ಚೆಕ್ನ ಸರ್ಕಾರಕ್ಕೆ ಹಸ್ತಾಂತರ ಮಾಡಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸ್ವತಃ KSDLನ ಅಧ್ಯಕ್ಷರು ಹಾಗೆ ಕಾಂಗ್ರೆಸ್ನ ಹಿರಿಯ ಶಾಸಕರಾಗಿರುವಂತಹ ನಾಡಗೌಡರಿದ್ದಾರೆ. ಅವರೇ ನಾವು ನೇರವಾಗಿ ಮಾತನಾಡಿಸ್ತಾ ಹೋಗೋಣ. ಸರ್, ನಿನ್ನೆ ಸರ್ಕಾರಕ್ಕೆ 135 ಕೋಟಿಯ ಚೆಕ್ ಅನ್ನು ಹಸ್ತಾಂತರ ಮಾಡಿರುವಂಥದ್ದು 2024-25ನ ಲಾಭಾಂಶದಲ್ಲಿ ಹೇಗೆ ನಡೀತಾ ಇದೆ ಆ ಸಂಸ್ಥೆ ಅನ್ನುವಂಥದ್ದು, ನಿನ್ನೆ ಚೆಕ್ ವಿತರಣೆ ಮಾಡಿದ್ರೆ ಆ ಬಗ್ಗೆ ಹೇಳೋದಾದ್ರೆ?
ಈಗಾಗಲೇ ಹೇಳಿದಾಗೆ ಸಂಸ್ಥೆಯ ಈ ಒಂದು ನಿನ್ನೆ ಕೊಟ್ಟಂಥದ್ದು ಸರ್ಕಾರದ ಡಿವಿಡೆಂಡು. ನಮ್ಮ ಲಾಭದ ಅಂಶದಲ್ಲಿ 30% ಅವರ ಡಿವಿಡೆಂಡನ್ನು ಕೊಡಬೇಕಾಗುತ್ತೆ. ಅದನ್ನು ನಿನ್ನೆ 135 ಕೋಟಿ ರೂಪಾಯಿಗಳನ್ನು ಸರ್ಕಾರಕ್ಕೆ ಕೊಟ್ಟಿದ್ದೀವಿ. 5 ಕೋಟಿ ರೂಪಾಯಿಯನ್ನು ಮುಖ್ಯಮಂತ್ರಿಯವರು ಪರಿಹಾರ ನಿಧಿ ಕೊಟ್ಟಿದ್ದೇವೆ. ಈ ಕ್ಯಾನ್ಸರು ಮತ್ತೊಂದು ರೋಗಗಳಿಂದ ಬಳಲ್ತಕ್ಕಂಥ ವ್ಯಕ್ತಿಗಳಿಗೆ ಮುಖ್ಯಮಂತ್ರಿ ಪರಿಹಾರವನ್ನು ಅವರು ವಿತರಣೆ ಮಾಡಬೇಕು ಅನ್ನೋದು, ಸಹಾಯ ಆಗಲಿ ಅನ್ನೋದು ಕೊಟ್ಟಿದ್ದೇವೆ. ಇದು ಎಲ್ಲನೂ ವಿಶೇಷವಾಗಿ ಇವತ್ತು ಗ್ರಾಹಕರಿಗೆ, ಇಲ್ಲಿ ಕಾರ್ಮಿಕರಿಗೆ ಮತ್ತು ಇಲ್ಲಿ ಆಡಳಿತ ನಡೆಸ್ತಕ್ಕಂಥವ್ರಿಗೆ ಎಲ್ಲರಿಗೂ ಹೋಗ್ತಕ್ಕಂಥದ್ದು. ಇದು ಪ್ರಾಮಾಣಿಕತೆಯಿಂದ ಪ್ರಯತ್ನ ಮಾಡಿದರೆ, ಪ್ರಾಮಾಣಿಕರಾಗಿ ಒಂದು ಸಂಸ್ಥೆ ನಡೆದರೆ ಯಾವ ರೀತಿಯಾಗಿ ಲಾಭದ ಒಯ್ಬೋದು ಅನ್ನೋದಕ್ಕೆ ಇದು ಒಂದು ನಿದರ್ಶನ. ಸೊ ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಮತ್ತು ಅಭಿನಂದಿಸ್ತೇನೆ, ವಿಶೇಷವಾಗಿ ಅಭಿನಂದಿಸ್ತೇನೆ. ಸೊ ಇದು ಕಾರಣ. ಈಗ ಮುಂದೆ ಬರುವಂಥ ದಿವಸದಲ್ಲಿ ಕೂಡ ನಮ್ಮ ಟಾರ್ಗೆಟ್ ಈ ವರ್ಷ 2000 ಕೋಟಿವರೆಗೂ ರೀಚ್ ಆಗಬೇಕು ಅನ್ನೋದಿದೆ. 25-26ರಲ್ಲಿ 2000 ಕೋಟಿವರೆಗೂ ಮುಟ್ಟಬೇಕು ಅನ್ನುವಂಥದ್ದಿದೆ. ಆ ಪ್ರಯತ್ನದಲ್ಲಿ ಕೂಡ ಇದ್ದೀವಿ. ಡೈವರ್ಸಿಫೈ ಮಾಡಿಕೊಂಡು ಆ್ಯಕ್ಟಿವಿಟೀಸನ್ನು ಮತ್ತು ಪ್ರೊಡಕ್ಟ್ಸನ್ನು ಡೈವರ್ಸಿಫೈ ಮಾಡಬೇಕು ಅನ್ನುವಂಥದ್ದು ಇವತ್ತು ನಿರ್ಧಾರವನ್ನು ಮಾಡಿದ್ದೇವೆ. ಅದು we hope so we may reach the target.
Okay, ಇನ್ನು ಸ್ಯಾಂಡಲ್ ಸೋಪ್ ಅಂತ ಹೇಳಿದ್ರೆ ದೇಶದಲ್ಲೂ ಕೂಡ ಹೆಸರು ಮಾಡಿರುವಂತಹ ಸಂಸ್ಥೆ, ಪ್ರಾಡಕ್ಟು. ಈಗಾಗಲೇ ನಿಮಗೂ ಕೂಡ ಗೊತ್ತಿ, ನೀವು ಕೂಡ ಪ್ರಸ್ತಾಪ ಮಾಡಿದ್ರಿ ಪತ್ರಿಕಾಗೋಷ್ಠಿಯಲ್ಲಿ, ಡೂಪ್ಲಿಕೇಟ್ ಅನ್ನು ಕೂಡ ಮಾಡ್ತಿರುವಂಥದ್ದು, ಅದಕ್ಕೆ ಕಡಿವಾಣ ಹಾಕುವಂಥ ನಿಟ್ಟಿನಲ್ಲಿ ಯಾವ ರೀತಿಗೆ ಕ್ರಮವನ್ನ ಜರುಗಿಸ್ತಾ ಇದ್ದೀರಾ ಅನ್ನುವಂಥದ್ದು.
ಈಗ ಡುಪ್ಲಿಕೇಶನ್ನು ಎರಡು ಅರ್ಥದಲ್ಲಿ, ಒಂದು ಫೇಕ್ ಪ್ರಾಡಕ್ಟ್ಸು. ಫೇಕ್ ಪ್ರಾಡಕ್ಟ್ಸ್ ಅಂದರೆ ನಮ್ಮ ಹೆಸರಿನ ಮೇಲೇ ಇವತ್ತು ಮಾರಾಟ ಬೇರೆ ರೀತಿಯಾದಂಥ ಪ್ಯಾಕೇಜಿಂಗ್ ಮಾಡಿಕೊಂಡು ಅದನ್ನು ಮಾರಾಟ ಮಾಡ್ತಕ್ಕಂಥದ್ದು. ಅದು ನೋಡಿದರೆ ಇಮ್ಮಿಡಿಯೇಟಾಗಿ ಮೈಸೂರು ಸ್ಯಾಂಡಲ್ ಥರ ಕಾಣೋಂಗೆ. ಇನ್ನೊಂದು ಡುಪ್ಲಿಕೇಶನ್ ಮಾಡ್ತಾರೆ. ಡುಪ್ಲಿಕೇಶನ್ ಮಾಡಿ ಒಂದು ಸ್ವಲ್ಪ ಹೆಸರುಗಳಲ್ಲಿ ಬದಲಾವಣೆ ಮಾಡ್ತಾರೆ. ಈ ಮೈಸೂರು ಬದಲಿ ಅದಕ್ಕೆ ಒಂದು ಯುವರ ಆ್ಯಡ್ ಮಾಡ್ತಾರೆ, ಒಂದು ಆರ್ ಆ್ಯಡ್ ಮಾಡ್ತಾರೆ. ಸ್ಯಾಂಡಲ್ ಅನ್ನೋದ್ರಲ್ಲಿ ಕೆಳಗೊಂದಿಗೆ ಸ್ಯಾಂಡಲ್ ಸ್ಪೆಲ್ಲಿಂಗ್ನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತಾರೆ. ಲೋಗೋದಲ್ಲಿ ಚೇಂಜ್ ಮಾಡ್ತಾರೆ. ಲೋಗೋದಲ್ಲಿ ಚೇಂಜ್ ಮಾಡಿ ಬದಲಾವಣೆ ಮಾಡಿ ಇದು ಡುಪ್ಲಿಕೇಶನ್ ಮಾಡಿ ಮಾರಾಟ ಮಾಡ್ತಾರೆ. ಸೊ ಇದು ಜನರಿಗೆ ಬೇಗನೆ ಒಮ್ಮೊಮ್ಮೆ ಗೊತ್ತಾಗೋದಿಲ್ಲ. ಅದಕ್ಕೆ ಈಗ ನಾವು ಈಗ ಸದ್ಯಕ್ಕೆ ನಾವು QR ಕೋಡನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಬೇಕು ಅನ್ನುವಂಥದ್ದನ್ನು ಈಗಾಗಲೇ ತೀರ್ಮಾನ ಆಗಿದೆ. ಟೆಂಡ್ರು ಕೂಡ ಕರೆದಾಗಿದೆ. ಸದ್ಯದರಲ್ಲೇ ಅದನ್ನು ಏಜೆನ್ಸಿ ಫಿಕ್ಸ್ ಮಾಡ್ತಾರೆ. ಸೊ ಪ್ರತಿಯೊಂದು ಪ್ರಾಡಕ್ಟ್ ಮೇಲೆ ಕೂಡ QR coding ಆಗ್ತದೆ. ಹೀಗಾಗಿ ಅದನ್ನು ಕಾಪಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ.
ಎಸ್, ಓಕೆ. ನಾನು ನೇರವಾಗಿ ರಾಜಕೀಯ ಪ್ರಶ್ನೆಯನ್ನು ಕೇಳುವಂಥದ್ದು ಎರಡೇ ಪ್ರಶ್ನೆ ಸರ್. ಒಂದು, ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿದಂತಹ ಮಾತು ಸದ್ಯ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿರುವಂಥದ್ದು. ಏನನ್ನಿಸ್ತು ನಿಮಗೆ ಆ ಒಂದು ಮಾತುಗಳನ್ನ ಕೇಳಿದಾಗ?
ನನ್ನ ಪ್ರಕಾರ ಯಾವ ಸಂಚಾಲನ ಇಲ್ಲ, ಮೀಡಿಯಾ ಮುಖಾಂತರ ಆಗಿ ಆಗ್ತಾ ಇದೆ. ಏನು ಅವರು ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದನ್ನು ಯಾವ ಸಂದರ್ಭದಲ್ಲಿ ಹೇಳಿಕೆ ಕೊಟ್ಟರು ಅನ್ನೋದನ್ನು ನೋಡಬೇಕು. ಅದು ಒಂದು ಸ್ಪಾಂಟೇನಿಯಸ್ ಆಗಿ ಒಂದು ಇಂಪಲ್ಸಿವ್ ಸ್ಟೇಟ್ಮೆಂಟ್ ಅದು. ಈಗ ನಾನು ಬರ್ಡೇಗೆ ಬಂದಿರ್ತಾರೆ, ಬರ್ಡೇಗೆ ಬಂದಂಥ ವ್ಯಕ್ತಿಗಳು ನನ್ನನ್ನೆಲ್ಲರೂ ಹಾರೈಸ್ತಾರೆ. ಯಾರ್ದೋ ಒಂದು ಮದುವೆಗೆ ಹೋಗ್ತೀವಿ, ಹಾರೈಸ್ತೀವಿ, ದೇವ್ರು ನಿಮ್ಗೆ ಇನ್ನೂ ಒಳ್ಳೇದು ಮಾಡಲಿಪ್ಪ ಅಂತ ಹಾರೈಸ್ತೀವಿ. ಆ ರೀತಿಯಾಗಿ ಒಂದು ಅವರು ಮಾಡಿದಂಥ ಒಂದು ಹಾರೈಕೆ ಅದು. ಆಮೇಲೆ ಸ್ವತಃ ಸತೀಶ್ ಜಾರಕಿಹೊಳಿ ಅವರು ಹೇಳಿದರೆ, ಏನಿದ್ರು ಈಗೆಲ್ಲ 28ರ ಚುನಾವಣೆಯಲ್ಲಿ ನಾನು ಅದ್ರ ಬಗ್ಗೆ ವಿಚಾರ ಮಾಡ್ತೀನಿ ಅನ್ನುವಂಥದ್ದು ಹೇಳಿದ್ದಾರೆ. ಸೊ ಅದು ಭವಿಷ್ಯತ್ತು ಕಾಲ. ಸೊ ಅದಕ್ಕೆ ಬಹಳ ಇಂಪಾರ್ಟೆನ್ಸ್ ಕೊಡಬೇಕಾಗಿಲ್ಲ. ಈಗಾಗಲೇ ನಮ್ಮ ಸಿದ್ದರಾಮಯ್ಯನವರು ಇನ್ನೂ ಗಟ್ಟಿಮುಟ್ಟಿಯಾಗಿದ್ದಾರೆ. dk shivakumar ಇದ್ದಾರೆ, ಖರ್ಗೆ ಸಾಹೇಬರಿದ್ದಾರೆ, ದೇಶಪಾಂಡೆ ಅವರು ಇದ್ದಾರೆ, HK ಪಾಟೀಲ್ರಿದ್ದಾರೆ. ಹೀಗೆ ನಮ್ಮ ಪಕ್ಷದಲ್ಲಿ ಕೂಡ ಸಾಕಷ್ಟು ದಿಗ್ವಿಜಯರಿದ್ದಾರೆ. ಅದರಲ್ಲಿ ಪ್ರಶ್ನೆ ಇಲ್ಲ. ಅದು ಭವಿಷ್ಯತ್ವದ ಬಗ್ಗೆ ನಾವು ಮಾತಾಡುವಂಥದ್ದು ಸರಿಯಲ್ಲ. ಸಿದ್ದರಾಮಯ್ಯನವರ ಆರೋಗ್ಯ ನನಗನ್ಸುತ್ತೆ ಇನ್ನೂ 10 ವರ್ಷ ಅವರ ಆರೋಗ್ಯದಲ್ಲಿ ಏನೂ ಹೆಚ್ಚು ಕಡಿಮೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಗಟ್ಟಿಮುಟ್ಟಾಗಿದ್ದಾರೆ ಅವರು. ಇವತ್ತು ನಾವು ಕೆಲಸ ಮಾಡಿದಷ್ಟು ಕೆಲಸ ಮಾಡ್ತಾರೆ.
ಹುರುಪು, ಹುಮ್ಮಸ್ಸು.
ಹುರುಪು, ಹುಮ್ಮಸ್ಸು ಮತ್ತು ಜ್ಞಾಪಕ ಶಕ್ತಿ, ಅವ್ರಿಗಿರುವಂಥ ಜ್ಞಾಪಕ ಶಕ್ತಿ ಬಹುತೇಕ ಯಾರಿಗೂ ಇರಲಿಕ್ಕಿಲ್ಲ. ಸೊ ಹೀಗಿದ್ದಾಗ ನಾವು ಯಾಕೆ ಇಂಥವೆಲ್ಲದಕ್ಕೂ ಅದನ್ನು ಸೆನ್ಸೇಷನಲ್ ಆಗಿ ಮಾಡಬೇಕು? ಅದನ್ನು ಇಷ್ಟು ಪ್ರಚಾರ ಕೊಟ್ಟು ಅನರ್ಥ, ಅದಕ್ಕೆ ಅರ್ಥಕ್ಕೆ ಅನರ್ಥ ಮಾಡಿ ಹೇಳುವಂಥ ಅವಶ್ಯಕತೆ ನನಗೇನು ಅನಿಸೋದಿಲ್ಲ.
ಎಸ್, ಓಕೆ. ಇನ್ನು ಕೊನೆಯದಾಗಿ ನಾಡಗೌಡ ಅಂತ ಹೇಳಿದ್ರೆ ಸಜ್ಜನ ರಾಜಕಾರಣಿ, ನಿಮ್ಮ ಅಭಿಮಾನಿಗಳು ನಿಮ್ಮನ್ನ ಕೊಂಡಾಡುವಂಥದ್ದು. ಸುಮಾರು 3.5 ದಶಕಗಳಿಂದನೂ ಕೂಡ ಪಕ್ಷದ ಕಾರ್ಯಕರ್ತನಾಗಿ, ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ರಿ. ಎಲ್ಲ ಒಂದು ಕಡೆ ಸಚಿವ ಸ್ಥಾನ ಕೊನೆ ಹಂತದಲ್ಲಿ ಕೈ ತಪ್ಪು ಹೋಗೋದು ಯಾಕೆ ನಾಡಗೌಡರಿಗೆ ಅಂತ?
ಈಗ ಹೇಳಿದೆಲ್ಲ, ಪ್ರತಿ ಸಲ ಹೇಳ್ತಾ ಇದ್ದೇನೆ, ಅದು ಪರ್ಮಿಟೇಷನ್ ಆ್ಯಂಡ್ ಕಾಂಬಿನೇಷನು, ಜಾತಿ ಲೆಕ್ಕಾಚಾರ, ರೀಜನಲ್ ಲೆಕ್ಕಾಚಾರ ಮತ್ತು ಸಹಜವಾಗಿ ರಾಜಕಾರಣದಲ್ಲಿ ಪೈಪೋಟಿ ಇದ್ದೇ ಇರುತ್ತೆ. ಆ ಪೈಪೋಟಿಯಲ್ಲಿ ಈ ಕುರ್ಚಿ ಅಪ್ಪಾಜಿ ನಾಡಗೌಡಗೆ ಸಿಕ್ಕರೆ ನನಗೆ ಸಿಗೋದಿಲ್ಲನಪ್ಪ ಅನ್ನುವಂಥದ್ದಕ್ಕೆ ಪೈಪೋಟಿ ಆಗ್ತಾ ಇರ್ತದೆ. ಸೊ ಪಕ್ಷ ಇದಕ್ಕಿಂತ ಮೇಲೆ ಹೋಗಿ ವಿಚಾರ ಮಾಡೋ, ಇನ್ನೂ ಮೇಲೆ ಎತ್ತರಕ್ಕೆ ಹೋಗಿ ಆಲೋಚನೆ ಮಾಡಬೇಕು, ಪಕ್ಷದವರು ಮಾಡಬೇಕು. ಇದನ್ನು ನಾವು ಯಾರಿಗಾರೇ ಹೇಳಿಕೊಡುವಂಥದ್ದಲ್ಲ. ಇದು ಯಾವ ರೀತಿಯಾಗಿ ಯಾರಿಗೆ ಈಗ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ, ಭಾಳ ವರ್ಷದಿಂದ ಪಕ್ಷದಲ್ಲಿ ಚುನಾಯಿತ ಪ್ರತಿನಿಧಿಗಳಿಗೆ ನೀವು ಗೌರವಿಸೋದಾದರೆ ಮತ್ತು ಸಂಭಾಯಿತರನ್ನುವಂಥ ಪ್ರಶ್ನೆಕ್ಕಿಂತ ಶಿಸ್ತಿನ ಸಿಪಾಯಿಗಳು, ಸಂಭಾಯಿತ ಅನ್ನೋ ಬದಲಾಗಿ ಶಿಸ್ತಿನ ಸಿಪಾಯಿಗಳು, ಪಕ್ಷದ ಶಿಸ್ತಿನ ಸಿಪಾಯಿಗಳು, ಪಕ್ಷದ ಶಿಸ್ತಿನ ಸಿಪಾಯಿಗಳಿಗೆ ನೀವು ನೇರವಾಗಿ ಗುರುತಿಸ್ತಾ ಇದ್ರೆ ಎಲ್ಲೋ ಒಂದು ಕಡೆ ನಮ್ಮ ಕಾರ್ಯಕರ್ತರಿಗೆ ಅನಿಸುತ್ತೆ, ಅಪ್ಪಾಜಿ ನಾಡಗೌಡ್ರೆ 40 ವರ್ಷ ಆಯಿತು ಪಕ್ಷ ಇವ್ರಿಗೆ ಗುರುತಿಸಿ ಒಂದು ಮಂತ್ರಿ ಮಾಡಲಿಲ್ಲ, ಇನ್ನು ನಮಗೇನು ಇಲ್ಲಿ ಈ ಪಕ್ಷದಲ್ಲಿ ಆಗಲಿಕ್ಕೆ ಸಾಧ್ಯ? ಹೀಗೆ ನಾನು ಒಬ್ಬನೇ ಅಲ್ಲ, ಈಗ ಸುಮಾರು ಜನ ಇದ್ದಾರೆ, ಇನ್ನೂ ಸುಮಾರು ಜನ ಇದ್ದಾರೆ ಪಕ್ಷದಲ್ಲಿ ಮಂತ್ರಿ ಆಗಬೇಕು ಅನ್ನುವಂಥ ಯೋಗ್ಯತೆ ಇರ್ತಕ್ಕಂಥವ್ರು ಸುಮಾರು ಜನ ಇದ್ದಾರೆ. ಸೊ ಅವ್ರಿಗೆಲ್ಲ ನಿರಾಶೆ ಆಗ್ತದೆ. ಸೊ ಪಕ್ಷದಲ್ಲಿ ಎಲ್ಲೋ ಒಂದು ಕಡೆ ಆ ಒಂದು ಒಳ್ಳೆಯ ಸಂಬಂಧಗಳಿದಾವಲ್ಲ, ಆ ಒಳ್ಳೆಯ ಸಂಬಂಧಗಳಲ್ಲಿ ಬಿರುಕುಂಟಾಗುತ್ತೆ ಅನ್ನುವಂಥದ್ದು ಒಮ್ಮೊಮ್ಮೆ ಈ ಪ್ರಶ್ನಾತೀತವಾದಂಥ ವಿಷಯಗಳಿವು. ಅದಕ್ಕೆ ಪಕ್ಷ ಏನು ಮಾಡಬೇಕು ಅಂತಂದರೆ, ಯಾರು ಇವತ್ತು ದೀರ್ಘಕಾಲದವರೆಗೆ ಮಂತ್ರಿಯಾಗಿದ್ದಾರೆ ಅವರನ್ನು ಪಕ್ಷಕ್ಕೆ ಕೆಲಸಕ್ಕೆ ತಗೋಬೇಕು. ಪಕ್ಷ ಯಾಕಂದರೆ ಅವ್ರು ಮಾಡಿದ್ದಾರೆ, ಸಾಕಷ್ಟು ಅವಕಾಶ ಅವ್ರಿಗೆ ಕೊಟ್ಟಿದೆ, ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಅವ್ರನ್ನ ಪಕ್ಷಕ್ಕೆ ಕೆಲಸಕ್ಕೆ ತಗೋಬೇಕು. ಕೆಲವರು ಎಕ್ಸೆಪ್ಷನ್ಸ್ ಇರ್ತಾರೆ, ನಾ ಇಲ್ಲ ಅಂತ ಹೇಳೋದಿಲ್ಲ. ನಾನು dk shivakumar ಅವ್ರ ಬಗ್ಗೆ ಮಾತಾಡೋದಿಲ್ಲ, ನಮ್ಮ siddaramaiah ಸಾಹೇಬ್ರ ಬಗ್ಗೆ ಈ ಮಾತುಗಳನ್ನು ಹೇಳೋದಿಲ್ಲ, ಕೆಲವ್ರ ಬಗ್ಗೆ HK ಪಾಟೀಲ್ರ ಬಗ್ಗೆ ಈ ಮಾತುಗಳನ್ನು ಹೇಳೋದಿಲ್ಲ. ಯಾಕಂದರೆ ಅವ್ರ ಅನುಭವ ಬೇಕೇ ಬೇಕು, ಅವರ ಅನುಭವ ಬೇಕು. ರಾಮಲಿಂಗಾರೆಡ್ಡಿ ಅವ್ರ ಬಗ್ಗೆ ಈ ಮಾತುಗಳನ್ನು ಹೇಳೋದಿಲ್ಲ, ಅವರ ಅನುಭವ ಬೇಕು, ಸದನಕ್ಕೆ ಅವರ ಅನುಭವ ಬೇಕು, ಅವ್ರ ಸೀನಿಯರ್ಸ್ ಕೆಲವರು ಇರಬೇಕಾಗ್ತದೆ. ಆದರೆ ಕೆಲವು ಪಕ್ಷದಲ್ಲಿ ಬೇರೆಯವ್ರಿಗೆ ಅವಕಾಶ ಮಾಡಿಕೊಟ್ಟು ಇವ್ರನ್ನ ಪಕ್ಷಕ್ಕೆ ಕೆಲಸಕ್ಕಾಗಿ ತಗೊಳ್ಳೋದ್ರಿಂದ ಎಲ್ಲೇ ಒಂದು ಕಡೆ ನೀವು ಬ್ಯಾಲೆನ್ಸ್ ಮಾಡ್ತೀರಿ.
ಬ್ಯಾಲೆನ್ಸ್ ಮಾಡ್ತೀರಿ. ಆಮೇಲೆ ಎಲ್ಲರಿಗೂ ಕೂಡ ಒಂದು ಸಮಾನ ಮನಸ್ಸಿನ ಒಂದು ವಾತಾವರಣ ಕ್ರಿಯೇಟ್ ಮಾಡಲಿಕ್ಕೆ ಪಕ್ಷ ಇದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದನ್ನು ಮಾಡೋದಕ್ಕೆ ಮುಂದಾಗಬೇಕು.
ಓಕೆ, ಇನ್ನು ಕೊನೆಯದಾಗಿ ಡಿ.ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೆ ನಾಡಗೌರಿಗೆ ಸಚಿವ ಸ್ಥಾನ ಸಿಗ್ಬೋದಾ?
ಯಾಕೆ ಸಿದ್ದರಾಮಯ್ಯನವರೇ ಕೊಟ್ಟಿದ್ರು, ಸಿದ್ದರಾಮಯ್ಯನವರೇ ನನಗೆ ಮಂತ್ರಿ ಮಾಡಿದ್ರು. ಲೀಸ್ಟನ್ನು ಕೂಡ ತೋರಿಸಿದ್ರು. ಆ ಲೀಸ್ಟನ್ನು ತೋರಿಸಿದಾಗ ನನಗೆ ಪವರ್ ಮಿನಿಸ್ಟರ್ ಅಂತ ಸೀಲ್ ಆ್ಯಂಡ್ ಸಿಗ್ನೇಚರ್ ನನಗೆ ಆ ಲೀಸ್ಟನ್ನು ನೋಡಿದ್ದೇನೆ. ಕೊನೆ ಗಳಿಗೆಯಲ್ಲಿ ತಪ್ಪಿತು, ಕೊನೆ ಗಳಿಗೆಯಲ್ಲಿ ತಪ್ಪಿತು. ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರಲ್ಲ, dk shivakumar ಅವರು ಮುಖ್ಯಮಂತ್ರಿ ಆಗ್ತಾರೋ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೋ ಅಂತ ಯಕ್ಷ ಪ್ರಶ್ನೆ ಬೇಡ. ಈಗ ನನ್ನ ವಿಚಾರ, ಯಾರೇ ಆಗಿರಲಿ ಪಕ್ಷದ ಶಿಸ್ತಿನ ಸಿಪಾಯಿಗಳಿದ್ದಾಗ ನಮಗೆ ಅವಕಾಶ ಕೊಡಬೇಕು ಅನ್ನುವಂಥದ್ದು. ಅದರ ಅರ್ಥ dk shivakumar ಕಾಂಪಿಟೇಟಿವ್ ಏನು ಅಲ್ಲ ಅಂತಲ್ಲ. dk shivakumar ಅವರು ಸಹಜವಾಗಿ ರಾಜಕೀಯ ಮುತ್ಸದ್ದಿಗಳು ಮತ್ತು ರಾಜಕಾರಣದಲ್ಲಿ ಅವರು ಒಂದು ಮುಂದಿನ ದಿವಸದಲ್ಲಿ ಒಂದಿಲ್ಲ ಒಂದು ದಿವಸ ಅವರು ಆಗಲೇಬೇಕು ಮುಖ್ಯಮಂತ್ರಿ ಅನ್ನುವಂಥ ಇಚ್ಛೆ ಇಟ್ಟವರು, ಇಚ್ಛೆ ಇಟ್ಕೊಂಡಂಥವ್ರು. ಅವ್ರ ಇಚ್ಛೆ ಕೂಡ ಸಂಪೂರ್ಣವಾಗಲಿ ಅನ್ನುವಂಥದ್ದು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ನನ್ನ ಮನಸ್ಸಿನಲ್ಲಿ ಕೂಡ ಇದೆ. ಈಗಲ್ಲ, ಯಾವುದೇ ಸಂದರ್ಭದಲ್ಲಿ ಆಗಲಿ. ಆದರೆ ಸಿದ್ದರಾಮಯ್ಯನವರು ಈಗಿದ್ದಾರಲ್ಲ, ಸಿದ್ದರಾಮಯ್ಯನವ್ರಿಗಿದ್ದಾರೆ, ಅವ್ರ ಮಂತ್ರಿಮಂಡಲದಲ್ಲೇ ಆಗೋಣ, ತಪ್ಪೇನಿದೆ? ಯಾರೇ ಮುಖ್ಯಮಂತ್ರಿ ಆಗೋದು ಎಷ್ಟು ಮುಖ್ಯನೋ ಮಂತ್ರಿ ನಾವಾಗೋದು ಮುಖ್ಯ ಅಲ್ಲ.
ಧನ್ಯವಾದಗಳು ಸರ್.
ಓಕೆ.
ಇದಿಷ್ಟು ನಾಡಗೌಡ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.